ನಮಸ್ಕಾರ ಮಹಿಳೆಯರೇ, ಇಂದು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿರುವ ವಿಷಯ ತುಂಬ ಮುಖ್ಯವಾದದ್ದು. Gruhalakshmi Yojana ಯ ಅಡಿಯಲ್ಲಿ ಪ್ರತಿಯೊಬ್ಬ ಅರ್ಹ ಮಹಿಳೆಯರಿಗೆ ತಿಂಗಳಿಗೆ ಎರಡು ಸಾವಿರ ರೂಪಾಯಿ ಹಣ ನೀಡಲಾಗುತ್ತಿದೆ ಎಂಬುದು ನಿಮಗೆ ಗೊತ್ತೇ ಇದೆ. ಆದರೆ ಇತ್ತೀಚೆಗೆ ಬಂದ ಹೊಸ ಮಾಹಿತಿಯ ಪ್ರಕಾರ ನಾಳೆಯಿಂದಲೇ ಈ ಹಣವನ್ನು ಜಮಾ ಮಾಡುವ ಪ್ರಕ್ರಿಯೆ ಪ್ರಾರಂಭವಾಗಲಿದೆ. ಹೀಗಾಗಿ ಯಾವ ಜಿಲ್ಲೆಗೆ ಮೊದಲು ಹಣ ಜಮಾ ಆಗಲಿದೆ, ಎಷ್ಟು ದಿನಗಳಲ್ಲಿ ಎಲ್ಲರಿಗೂ ತಲುಪುತ್ತದೆ, ಏನಾದರೂ ತೊಂದರೆ ಬಂದರೆ ಏನು ಮಾಡಬೇಕು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳುತ್ತೇವೆ. ಆದ್ದರಿಂದ ದಯವಿಟ್ಟು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಸರ್ಕಾರದಿಂದ ಬಂದ ಅಧಿಕೃತ ಮಾಹಿತಿಯ ಪ್ರಕಾರ ನಾಳೆ ಬೆಳಗ್ಗೆಯಿಂದಲೇ ಕೆಲವು ಜಿಲ್ಲೆಗಳ ಮಹಿಳೆಯರ ಬ್ಯಾಂಕ್ ಖಾತೆಗೆ ಮೊತ್ತವನ್ನು ಜಮಾ ಮಾಡುವ ಪ್ರಕ್ರಿಯೆ ಆರಂಭವಾಗಲಿದೆ. ಆದರೆ ಎಲ್ಲರಿಗೂ ಒಂದೇ ದಿನ ಜಮಾ ಆಗುವುದಿಲ್ಲ, ಹಂತ ಹಂತವಾಗಿ ಪ್ರಕ್ರಿಯೆ ನಡೆಯುತ್ತದೆ. ಉದಾಹರಣೆಗೆ, ಒಂದು ದಿನ ದಕ್ಷಿಣ ಕನ್ನಡ ಜಿಲ್ಲೆಗೆ ಹಣ ಜಮಾ ಆದರೆ ಮುಂದಿನ ದಿನ ಹಾಸನ ಜಿಲ್ಲೆಗೆ, ಅದರ ನಂತರ ಇನ್ನೊಂದು ಜಿಲ್ಲೆಗೆ, ಹೀಗೆ ಕ್ರಮವಾಗಿ ಸಾಗುತ್ತದೆ. ಹೀಗಾಗಿ ನಿಮ್ಮ ಖಾತೆಗೆ ಹಣ ಇನ್ನೂ ಬಾರದಿದ್ದರೆ ಆತಂಕ ಪಡುವ ಅಗತ್ಯವಿಲ್ಲ. ನಿಮ್ಮ ಪಾಲಿನ ಹಣ ಖಚಿತವಾಗಿ ಖಂಡಿತ ಬಂದೇ ಬರುತ್ತದೆ. ಸ್ನೇಹಿತರೆ, ಇಲ್ಲಿ ಒಂದು ಮುಖ್ಯ ವಿಷಯ ಏನೆಂದರೆ ಕೆಲವರಿಗೆ ಹಣ ತಡವಾಗಿ ಬರಲು ಕಾರಣ ಬ್ಯಾಂಕ್ ತೊಂದರೆ ಆಗಬಹುದು. ಕೆಲವೊಮ್ಮೆ ದಾಖಲೆ ಸರಿಯಾಗಿ ಹೊಂದಿಲ್ಲದಿರಬಹುದು. ಆದ್ದರಿಂದ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಚೆಕ್ ಮಾಡಿ, ಎಸ್ ಎಂ ಎಸ್ ನೋಡಿಕೊಳ್ಳಿ. ಏನಾದರೂ ಸಮಸ್ಯೆ ಕಂಡು ಬಂದರೆ ತಕ್ಷಣವೇ ಗ್ರಾಮ ಒನ್ ಕೇಂದ್ರ ಅಥವಾ ಬ್ಯಾಂಕ್ ಶಾಖೆಗೆ ಹೋಗಿ ವಿಚಾರಿಸಿ. ಅಲ್ಲಿನ ಸಿಬ್ಬಂದಿಗಳು ನಿಮ್ಮ ತೊಂದರೆಯನ್ನ ನಿವಾರಿಸುತ್ತಾರೆ. ಸ್ನೇಹಿತರೆ, ಮಧ್ಯದಲ್ಲಿ ಒಂದು ಸಣ್ಣ ವಿನಂತಿ, ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಮಾಹಿತಿಯನ್ನು ನಿಮ್ಮೊಂದಿಗೆ ತಲುಪಿಸಲು ನನಗೆ ತುಂಬ ಉತ್ಸಾಹ. ಆದ್ದರಿಂದ ಸಬ್ಸ್ಕ್ರೈಬ್ ಮಾಡಿದರೆ ನನಗೆ ಮತ್ತಷ್ಟು ಪ್ರೇರಣೆ ಸಿಗುತ್ತದೆ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕೆಳಗಡೆ ಕಾಮೆಂಟ್ ಮಾಡಿ. ಈಗ ಮತ್ತೆ ವಿಷಯಕ್ಕೆ ಹಿಂತಿರುಗೋಣ. ಸ್ನೇಹಿತರೆ, ಈ ಯೋಜನೆಯ ಅಡಿಯಲ್ಲಿ ಮಹಿಳೆಯರಿಗೆ ಬರುವ ಹಣವನ್ನು ಕೇವಲ ಸಹಾಯವೆಂದು ನೋಡುವುದಿಲ್ಲ, ಇದು ಮಹಿಳೆಯರ ಹಕ್ಕು. ಯಾಕೆಂದರೆ ಮನೆಗೆ ಕೆಲಸ ಮಾಡುವಾಗ, ಮಕ್ಕಳನ್ನು ನೋಡಿಕೊಳ್ಳುವಾಗ, ಮನೆ ನಿರ್ವಹಿಸುವಾಗ ಮಹಿಳೆಯರು ಹಾಕುವ ಶ್ರಮಕ್ಕೆ ನೇರವಾಗಿ ಹಣ ಸಿಗುವುದು ಇದು ಮೊದಲ ಬಾರಿಗೆ. ಹೀಗಾಗಿ ಇದು ಕೇವಲ ಹಣವಲ್ಲ, ಇದು ಒಂದು ಗೌರವ. ಸ್ನೇಹಿತರೆ, ಅದೇ ರೀತಿ ಈ ಹಣವನ್ನು ಬಳಸುವ ವಿಚಾರದಲ್ಲಿ ನೀವು ಎಚ್ಚರಿಕೆಯಿಂದ ಇರಬೇಕು. ಉದಾಹರಣೆಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆಯ ಅಗತ್ಯಗಳಿಗೆ, ಹಬ್ಬದ ಸಿದ್ಧತೆಗೆ, ಆರೋಗ್ಯಕ್ಕೆ ಈ ಕಡೆ ಬಳಸಿದರೆ ನಿಜವಾದ ಅರ್ಥದಲ್ಲಿ ಫಲಕಾರಿ. ಏಕೆಂದರೆ ಹಲವಾರು ಸಿಗುವ ಹಣವನ್ನು ವ್ಯರ್ಥಕ್ಕಾಗಿ ಖರ್ಚು ಮಾಡುವರು. ಆದರೆ ಆ ಹಣವು ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಲಿ, ಮಕ್ಕಳ ಕನಸುಗಳನ್ನು ನನಸು ಮಾಡಲಿ, ಮನೆಯ ಸುಖವನ್ನು ಹೆಚ್ಚಿಸಲಿ ಅನ್ನೋದು ಮುಖ್ಯ ಕಾರಣವಾಗುತ್ತದೆ.
ಸ್ನೇಹಿತರೆ, ಮತ್ತೊಂದು ವಿಷಯ ಏನೆಂದರೆ, ಕೆಲವು ಮಂದಿ ಸುಳ್ಳು ವದಂತಿ ಹರಡುತ್ತಾರೆ. ಹಣ ಬೇಗ ಬರಬೇಕಾದರೆ ನಮಗೆ ಫೀ ಕೊಡಬೇಕು ಎಂದು ಹೇಳುತ್ತಾರೆ. ದಯವಿಟ್ಟು ಇಂಥವರನ್ನ ನಂಬಬೇಡಿ. ಸರ್ಕಾರ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಮಾತ್ರ ಹಣ ಜಮಾ ಮಾಡುತ್ತದೆ. ಮಧ್ಯವರ್ತಿ ಯಾರೂ ಇಲ್ಲ. ಯಾರಾದರೂ ಹೀಗೆ ಕೇಳಿದರೆ ತಕ್ಷಣ ಸರ್ಕಾರದ ಸಹಾಯವಾಣಿ ಸಂಖ್ಯೆಗೆ ದೂರು ನೀಡಿ. ಈ ಯೋಜನೆ ಪ್ರಾರಂಭವಾದ ನಂತರ ಸಾವಿರಾರು ಮಹಿಳೆಯರು ತಮ್ಮ ಅನುಭವ ಹಂಚಿಕೊಂಡಿದ್ದಾರೆ. ಕೆಲವರು ಮಕ್ಕಳ ಶಾಲಾ ಫೀಸು ಕಟ್ಟಿದ್ದಾರೆ, ಕೆಲವರು ಮನೆಗೆ ಬೇಕಾದ ವಸ್ತುಗಳನ್ನು ಖರೀದಿಸಿದ್ದಾರೆ, ಕೆಲವರು ವೈದ್ಯಕೀಯ ಖರ್ಚುಗಳಿಗೆ ಬಳಸಿದ್ದಾರೆ. ಇವುಗಳೆಲ್ಲ ಕೇಳಿದಾಗ ಸರ್ಕಾರದ ಈ ಯೋಜನೆ ನಿಜವಾಗಿಯೂ ಮಹಿಳೆಯರ ಜೀವನದ ಬೆಳಕು ತಂದಿದೆ ಎಂದು ಹೇಳಬಹುದು. ಸ್ನೇಹಿತರೆ, ಇದರ ಜೊತೆಗೆ ಇನ್ನು ಮುಂದೆ ಸರ್ಕಾರದಿಂದ ಇನ್ನೂ ಹಲವು ಯೋಜನೆಗಳು ಬರುತ್ತವೆ. ಅನ್ನಭಾಗ್ಯ, ವಿದ್ಯಾಶ್ರೀ, ಆರೋಗ್ಯ ಯೋಜನೆಗಳು ಇವುಗಳಲ್ಲಿಯೂ ಕೂಡ ಮಹಿಳೆಯರಿಗೆ ಹೆಚ್ಚಿನ ಅವಕಾಶಗಳನ್ನು ದೊರೆಯುತ್ತವೆ. ಮುಂದಿನ ವಿಡಿಯೋಗಳಲ್ಲಿ ನಾವು ಈ ಯೋಜನೆಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನಿಮಗೆ ತಿಳಿಸುತ್ತೇವೆ. ಹೀಗಾಗಿ ಮಹಿಳೆಯರೇ, ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ಬರುವುದರಲ್ಲಿ ತಡವಾದರೆ ಚಿಂತೆ ಮಾಡಬೇಡಿ. ನೀವು ಖಚಿತವಾಗಿ ನಿಮ್ಮ ಪಾಲಿನ ನಾಲ್ಕು ಸಾವಿರವನ್ನ ಖಂಡಿತವಾಗಿಯೂ ಪಡೆಯುತ್ತೀರಾ. ದಾಖಲೆಗಳು ಸರಿಯಾಗಿ ಇದ್ದರೆ ಯಾವುದೇ ತೊಂದರೆ ಆಗುವುದಿಲ್ಲ. ಸ್ನೇಹಿತರೆ, ಕೊನೆಗೆ ಮತ್ತೊಮ್ಮೆ ನಿಮಗೆ ಒಂದು ವಿನಂತಿ. ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಕೆಳಗಡೆ ಕಾಮೆಂಟ್ ಮಾಡಿ ಮತ್ತು ಮುಖ್ಯವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಬೆಂಬಲವೇ ನನಗೆ ದೊಡ್ಡ ಶಕ್ತಿ. ಧನ್ಯವಾದಗಳು ಮಹಿಳೆಯರೇ. ನಿಮ್ಮ ಜೀವನದಲ್ಲಿ ಸದಾ ಸಂತೋಷ, ಸಮೃದ್ಧಿ ತುಂಬಿರಲಿ.